ಅವ್ರ ಫ್ರೆಂಡೇ ಇದೀರಿ ನೀವು, ಅವ್ರು ತುಂಬ ಹತ್ತಿರದಿಂದ ನೋಡಿರ್ತೀರಿ. ನೀವು ಕಂಡಂತೆ ಈಗ ಭಾಳ ಜನ ಹೇಳ್ತಾರೆ, ನೀವೆಲ್ಲರೂ ಅವ್ರ ಜೊತೆ ಡ್ರೈವಿಂಗ್ ಎಲ್ಲ ಮಾಡಿದ್ದೀರಿ ಅವ್ರ ಜೊತೆಗೆಲ್ಲ. ಏ ಹನುಮಂತ ಅವ್ರು ಎಲ್ಲೋದ್ರೆ ಈಗೆಲ್ಲ ಲಕ್ಷ ಲಕ್ಷ ದುಡ್ಡು ದುಡ್ಡು ತಗೊಂತಾರಲ್ಲ, ಭಾಳ ಕೋಟಿ ಕೋಟಿ ಹಣ ಮಾಡ್ಕೊಂಡಾರ ಅಂತಾರೆ. ಖರೆ ಎಷ್ಟು ತಗೊಂತಾರೆ ಅವರು, ಎಷ್ಟು ನಿಜ ಏನು ಅಂತ ಅಂತ
ಸರ್ ಅದೆಲ್ಲ ಸುಳ್ಳು. ಕೋಟಿ ಕೋಟಿ ಲಕ್ಷ ಗಂಟ್ಲೆ ದುಡ್ಡು ಅಂಕರು ಮಾಡಿಲ್ಲ ಸರ್. ಒಂದು ಹಳ್ಳಿ ಕಾರ್ಯಕ್ರಮಕ್ಕೆ ನಾವು ಹೋಗ್ಬೇಕಂದ್ರು ಸರ್ ಹನುಮಂತವ್ರು ಅವ್ರ ಕಮಿಟಿಯವ್ರು ಹೇಳಿದ್ರಂದ್ರೆ ಹನುಮಂತು ಹಿಂಗೆ ಇವತ್ತು ಬರ್ಬೇಕಪ್ಪ ನೀನು ಅಂತ ಹೇಳಿದಾಗ ಸರ್ ಹತ್ತು ಸಾವಿರ ಐದು ಸಾವಿರ ಕಮಿಟಿಯವ್ರು ಎಷ್ಟು ಕೊಟ್ಟರು ಹನುಮಂತು ಇಷ್ಟೈತೆ ಅಂದ್ರು ಖುಷಿಯಿಂದ ಹೋಗಿ ಕಾರ್ಯಕ್ರಮ ಮಾಡಿಕೊಟ್ಟು ಬಂದೀವಿ ಸರ್ ನಾವು. ಇವರೆಲ್ಲ ಬೇರೆ ಜನ ಹೇಳ್ತಾರೆ ಮೂವತ್ತು ಸಾವಿರ ತೊಗೊಂತಾನ ಹನುಮಂತು, ಐವತ್ತು ಸಾವಿರ ತೊಗೊಂತಾನ ಅಂತ. ಅದೆಲ್ಲ ಸುಳ್ಳು ಸರ್. ಕಮಿಟಿಯವರು ಒಂದೇ ಒಂದು ಫೋನ್ ಮಾಡಿ ಹನುಮಂತು ಹಿಂಗೆ ಬರ್ಬೇಕಪ್ಪ ಬಂದು ಕಾರ್ಯಕ್ರಮ ಮಾಡಿಸ್ ನಡೆಸ್ಕೊಡ್ಬೇಕು ಅಂದಾಗ ಸರ್ ಹನುಮಂತವ್ರು ಆಯ್ತು ಸರ್ ಬರ್ತೇನೆ ರೀ. ಅವ್ರು ಎಷ್ಟೇ ಬಿಜಿ ಇದ್ರೂ ಕೂಡ ಆ ಕಾರ್ಯಕ್ರಮಕ್ಕೆ ಹೋಗಿ ಅಟೆಂಡ್ ಆಗ್ಯಾರ ಸರ್.
ಹ್ಮ್, ಎಲ್ಲ ಬೈಟಕ್ ಹಾಕ್ತೀರಿ ನೀವೆಲ್ಲ, ಜೊತೆ ಕೂರ್ತಿರ್ತೀರಲ್ಲ, ಅವ್ರ ಬಾಜುನೇ ಕೂರ್ತಿರ್ತೀರ, ಆ ಥರ ಏನಾದ್ರು ದುಶ್ಚಟಗಳು ಏನಾರು ಇದೆಯಾ?
ಏನೂ ಇಲ್ಲ ಸರ್. ಒಂದು ಹಲೋ ಗೋಡು ಅಂತ ತಿಂತಾನೆ ಸರ್, ಬಿಟ್ಟರೆ ಒಂದು ರೂಪಾಯಿ ಕಸಿ ಸರ್ ಇಲ್ಲ. ಹ್ಯಾಪಿಡೆಂಟ್ ಸರ್, ಹ್ಯಾಪಿಡೆಂಟ್ ಇವ್ದು ಬಿಟ್ಟರೆ ಯಾವುದೂ ಇಲ್ಲ ಸರ್. ಹ್ಞೂ ಇನ್ನು ನಾನೇ ಒಂದು ಗುಟ್ಕ ಹಾಕೊಂತೀನಿ ಸರ್, ಬೈತಾನೆ ನನಗೆ, ತಿನ್ಬೇಡಾದ್ರೆ ಅದನ್ನೆಲ್ಲ ಬಿಟ್ಟು ಬಿಡು, ಚಾಕ್ಲೇಟ್ ತಿನ್ನಂತಾನೆ ಸರ್. ಅದು ನಾನು ನೋಡೇನಲ್ಲ ಸರ್, ಒಂದು ಹಲೋ ಗೋಡು ಬಿಟ್ಟರೆ ಒಂದು ಹ್ಯಾಪಿಡೆಂಟ್ ಚಾಕ್ಲೇಟ್ ಬಿಟ್ಟರೆ ಹನುಮಂತಗೆ ಯಾವುದಿಲ್ಲ ಸರ್.
ಆ, ಯಾರು ನಾನು ಅವ್ರಿಗೆ ಅದೇ ಕೇಳ್ತಾ ಇದ್ದೆ, ಅವ್ರು ಯಾರೋ ಹುಡುಗಿನ ಪ್ರೀತಿಸಿದಾರಂತಲ್ಲ, ನಿಮ್ಮ ಹತ್ರ ಏನಾದರೂ ಹಂಚ್ಕೊಂಡಿದ್ರು?
ಏನೂ ಇಲ್ಲ ಸರ್, ಪಾಪ ಆ ಥರ ಇಲ್ರಿ. ಅವ್ರು ನೋಡಿದ್ರೆ ಹಂಗೆ ಕಾಣ್ತಾರೆ ಸರ್, ಅವರು ಆ ಥರ ಕಾಣ್ತಾನೆ ಸರ್ ಅವ್ರು. ಇನ್ನೂವ್ರಿಗೆ ಯಾವ್ದು ಇಲ್ಲ ಸರ್.
ಮತ್ತೇನಾದ್ರು ಮರಿಲಾಗದ ಇನ್ಸಿಡೆಂಟು ನೀವು ಅವ್ರ ಜೊತೆಗಿದ್ದಾಗ, ಏನೋ ಬೆಂಗಳೂರಿಗೆ ಹೋದಾಗ, ಕಾರ್ಯಕ್ರಮಗಳಿಗೆ ಹೋದಾಗ, ಭೇಟಿ ಕೊಟ್ಟಾಗ ಆ ಥರದ್ದೇನು?
ಮರಿಲಾರ್ದಂಥ ಇನ್ಸ್ಟೂಡೆಂಟ್ ಅಂದ್ರೆ ಸರ ಹೋಗಿರ್ತೇವೆ ಸರ, ಸೈಲೆಂಟ್ ನಾವು ಕಾರ್ಯಕ್ರಮ ಮುಗಿಸ್ಕೊಂತೀವಿ, ಇವತ್ತು ನೈಟ್ ಅಂತ ಹೋಗಿರ್ತೀವಿ, ಅಲ್ಲಿ ರೂಮ್ ಕೊಟ್ಟಿರ್ತಾರೆ ಸರ್, ಇರ್ತೇವೆ ಸರ್. ಎದ್ಬಿಟ್ಟು ಅಲ್ಲೆಲ್ಲ ಅವ್ರದ್ದು ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತು ಲೈಟಾಗಿ ನಮ್ಮ ಊರಿಗೆ ನಾವು ಬಂದುಬಿಡ್ತೀವಿ ಸರ್.
ಬಟ್ ಈಗ ಏನೋ ಒಂದು ಎಲ್ಲರೂ ತುಂಬಿದ ಸಭೆಯಲ್ಲಿ ನಿಮ್ಮನ್ನು ಗುರ್ತಿಡಿಯೋದು, ಏ ಬಾರೋ ಇಲ್ಲಿ ಅಂತ ಕರೆಯೋದು, ಯಾರು ನೆಗ್ಲೆಕ್ಟ್ ಮಾಡೋದು, ಆ ಥರದ್ದೆಲ್ಲ ಆಗಿದೆಯಾ?
ಯಾರಿಗೆ ಸರ್? ಹಾಂ ಆಗಿತ್ತು ಸರ್. ಒಂದು ಲಾಸ್ಟ್ ಟೈಮ್ ಅದು ಹೇಳ್ಬೇಕಂದ್ರೆ ಸರ್, ಸಿರಟ್ಟಿಗೆ ಆಡಿಷನ್ ಇತ್ತು ಸರ್. ಅದೇ ಫಸ್ಟ್ ಹನುಮಂತ ಹೋಗಿ ಬಂದಿದ್ರಿ. ನಾನು ಬೈಕ್ ತೊಗೊಂಡು, ಬೈಕ್ ಇತ್ತು ಸರ್ ಅವಾಗ, ನಮ್ಮ ಕಡೆ ಕಾರ್ ಇರಲಿಲ್ಲ ಹನುಮಂತಂದು. ಆ ಟೈಮ್ ಹೋಗಿದ್ದೆ ಸರ್. ಹೋಗೋತ್ನಾಗ ಒಳಗಡೆ ಹೋಗ್ಬಿಟ್ಟು ನನಗೆ ಅಡ್ಕೆ ಚೀಟ್ ಹಾಕೊಂಡದ್ದು ಇದು ಸರ್, ಬಾಯಿ ಚುಟ್ಟು ಚುಟ್ಟು ಹೊರಗಡೆ ಬಂದೆ ನಾನು. ಬಂದ ಟೈಮ್ನಾಗ ಲಾಸ್ಟ್ ಟೈಮ್ ಇವ್ರು ಲಾಕ್ ಮಾಡ್ಕೊಂಡ್ಬಿಟ್ಟಿತ್ತು ಸರ್. ಒಳಗೆ ಹೋದೆ, ಹೋಗ್ಬಿಟ್ಟು ಅವಾಗ ನಾನು ಹೇಳಿದೆ ಸರ್ ಹನುಮಂತನ ಫ್ರೆಂಡ್ ರೀ ನಾನು, ಹನುಮಂತನ ಜೋಡಿ ಬಂದೇನಿ ಸರ್, ನಂಗೆ ಬಿಡ್ರಿ ಹಂಗಂದು. ಅವರೇ ಇಲ್ಲ ಹನುಮಂತಿಗೆ ಈ ಥರ ಹೇಳ್ಕೊಂಡು ಜಗ್ ಜನ ಬರ್ತಾರಪ್ಪ, ನಾ ಇಲ್ಲ ಬಿಡೋಂಗಿಲ್ಲ ಹಂಗಂದು. ಸರ್ ಇಲ್ಲ ಸರ್, ಚಾಮಿ ಆದ್ರೂ ನೋಡಿ ಸರ್, ಆ ಬೈಕ್ ಹೌದು ಸರ್ ನಮ್ದು ಅದು ಅಂದರೂ ಕೇಳಿಲ್ಲ ಸರ್, ಬಿಡಲಿಲ್ಲ ಅವ್ರು ಪಾಪ. ಮತ್ತೆ ಒಳ್ಳೆ ಹನುಮಂತಗೆ ಫೋನ್ ಮಾಡಿದ, ಅವನು ಬಿಜಿ ಇದ್ದ. ಒಂದು ಹತ್ತು ನಿಮಿಷ ಬಿಟ್ಟು ಮತ್ತೆ ಫೋನ್ ಮಾಡಿದ, ಗೆಳೆಯ ಎಲ್ಲಿದ್ದೆ ಅವ್ನು ದೋಸ್ತ, ಇಲ್ಲೇ ಒಳಗೆ ಕುಂತೀನಿ ಅಂದ. ಮತ್ತೆ ಅವ್ರಿಗೆ ಹೇಳಿದೆ ಸರ್ ಅಲ್ಲಿ, ಏ ಅವ್ನು ಬಿಡ್ರಿ ಒಳಗೆ ಹಂಗಂದ. ಆಮೇಲೆ ಬಿಟ್ರಿ ಸರ್. ಆವಾಗ ನನಗೆ ಭಾರಿ ಸಿಟ್ಟು ಬಂದಿತ್ತು ರೀ ಒಂದು ಸಲ. ಮತ್ತು ಹನುಮಂತ ಹೇಳಿದ ಒಂದೇ ಮಾತಿಗೆ ಬಿಟ್ಟು ಸರ್ ಅವರು, ಏ ಹೇಳ್ಬೇಕಿಲ್ರಿ ಸರ್ ನೀವು ಅಂದ್ರೆ, ಅಣ್ಣ ನಿಂಗೆ ಆಗಲೇ ಹೇಳಿನಲ್ರಿ ನಾನು, ಆದರೂ ಬಿಡಲಿಲ್ಲ ನೀನು ಅಂತ ಸರ್. ಈ ಥರ ಆಗೈತೆ ಸರ್ ಸಿಲೆಕ್ಟ್ ಒಳಗೆ ಆಡಿಷನ್ಗೆ ಹೋದಾಗ ಸರ್. ಹೇಳ್ದೆ ಒಂದೇ ಮಾತಿಗೆ ಒಳಗೆ ಕರ್ಕೊಂಡು ಸರ್, ಆಮೇಲೆಲ್ಲ ಮುಗಿಸ್ಕೊಂಡು ಊಟ ಗೀಟ ಮುಗಿಸ್ಕೊಂಡು ಮೂರುವರೆ ಆಗಿತ್ತು ಸರ್. ಮತ್ತೆ ತಿರ್ಗಾ ಊರಿಗೆ ಬಂದ್ವಿ sir.
Thank you, thank you sir.
Thank you sir.
ಅಂತ ಅವ್ರ ಫ್ರೆಂಡ್ ಇದ್ದೀರಿ, ಅವ್ರ ಆಟದ ಬಗ್ಗೆ ಏನು ಇಷ್ಟ ಆಗುತ್ತಾ?
ಹಾಂ ರೀ.
ನೀವೆಲ್ಲ ಜೊತೆಗೆಲ್ಲ ಓಡಾಡಿದಿರಿ, ಫ್ರೆಂಡ್ ಅಂತ ಬೇರೆ ಹೇಳ್ತೀರಿ, ಏನು ಹೇಳ್ತೀರಿ ಹನುಮಂತ ಅವ್ರು ಏನು ನಾಟಕ ಮಾಡ್ತಾರಾ, ಅವ್ರ ಮನ್ಸಿರದ ಶುದ್ಧನ?
ಏ ಎಲ್ಲ ಹೆಂಗಿದ್ದಾರ ಹಂಗೆ ತೋರಿಸ್ಲಿಕತ್ತಾರ ರೀ.
ಹ್ಞೂ ಹ್ಞೂ
ಮಸ್ತ್ ಆಡ್ಲಿಕತ್ತಾರೆ ಆಟನ.
ಮಸ್ತ್ ಆಡಕತ್ತಾರನ?
ಏ ಮಸ್ತ್ ಆಡ್ಲಿಕತ್ತಾರೆ, ಸೂಪರ್ ರೀ.
ಹಾಂ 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 ಏನು ಅನ್ಸ್ತದ ನಿಮಗೆ, ಅವ್ರು ಫಸ್ಟ್ ಬರ್ತಾರಂತ ಅನ್ಸ್ತದ ಏನು?
ಹ್ಞೂ ಏ ಹಂಡ್ರೆಡ್ ಪರ್ಸೆಂಟ್ ರೀ.
ಹಾಂ ಹಾಂ
ಟಾಪ್ ಟು ಮಾತ್ರ ತ್ರಿವಿಕ್ರಮ ಹನುಮಂತ ರೀ.
ಹಾಂ
ಸುದೀಪ್ ಸರ ಹನುಮಂತನ ಕೈ ಎತ್ತಾರೆ ರೀ ಮೇಲೆ, ಇದು ಮಾತ್ರ ಪಕ್ಕಾ ರೀ.
ಓ ಸೂಪರ್. ಹಾಂ ಹಾಂ ಹಾಂ
ಯಾಕಂದ್ರೆ ತ್ರಿವಿಕ್ರಮ ಚಲೋ ಆಡ್ತಿದ್ದಾನೆ ರೀ.
ಹ್ಞೂ
ಎಲ್ಲರೂ ನಮ್ಮವರು ನಮ್ಮವರು ನಮ್ಮವರು, ಅವನ್ನ ಯಾರು ಓಟ್ ಇದು ಮಾಡಂಗಿಲ್ಲ, ಹೊರಗೆ ಹೋಗು ಅಂತಂದು ಮೊನ್ನೆ ಬುದ್ಧಿನೂ ಕಲ್ಸ್ಯಾರ.
ಹ್ಞೂ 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 ಹ್ಞೂ
ಮತ್ತು ಹನುಮಂತಗೆ ಈಗ ಸ್ವಲ್ಪ ಬುದ್ಧಿ ಬರ್ಲಿಕತ್ತದ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಕಳಪೆ ಕೊಟ್ಟಾರ್ರಿ, ಬುದ್ಧಿ ಬರ್ಲಿಕತ್ತದ. ಹಂಡ್ರೆಡ್ ಪರ್ಸೆಂಟ್ ಇನ್ನು ಮಸ್ತ್ ಆಡ್ತಾನೆ ರೀ ಅವ.
ಹ್ಞೂ ಹ್ಞೂ ಎಲ್ಲ ಸಣ್ಣಕ್ಕಿದ್ದಾಗಿಂದ ನೀವೆಲ್ಲ ಜೊತೆಗೆ ಬೆಳೆದಿದ್ದೇನ?
ಹಾಂ ಹೌದ್ರಿ, ನಾವು ಒಂದೇ ಸ್ಕೂಲ್ ರೀ, ಸವಣೂರಲ್ಲಿ ರಾಚು ರಾಚೋಟೇಶ್ವರ ಅಂತಂದು ಸ್ಕೂಲು.
ಹಾಂ ಹ್ಞೂ
ಅಲ್ಲಿ ನಾವು ಟೆಂತ್ ಇದ್ವಿ, ಅವನು ಏಡ್ತು ಹೀಗಿದ್ದ.
ಹ್ಞೂ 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 ಹಾಂ ಸ್ಕೂಲಾಗ ಹೆಂಗಿದ್ದ ಹುಡುಗ?
ಒಂದೇ ಸ್ಕೂಲಲ್ಲಿ ಕಲ್ತವ್ರು ನಾವು.
ಏನೋ ಉಡಾಳಿದ್ನ ಏನೋ ಜಾ ಹಾಂ ಹಾಂ ಹೌದಾ?
ಏ ಹಂಗೇನಿಲ್ಲ ರೀ. ಹ್ಞೂ ರೀ.
ಹ್ಞೂ ಹ್ಞೂ ಏ ಹೇಳ್ರೋ, ನೀವೆಲ್ಲ ನೋಡ್ತೀರ ನಾವು ಬಿಗ್ ಬಾಸ್?
ಹ್ಞೂ ರೀ, ನೋಡ್ತೇವೆ ರೀ.
ಇಷ್ಟ ಆಯ್ತು ಹನುಮಂತನ ಆಟ?
ಹ್ಞೂ ರೀ.
ಹೌದಾ? ಏನಕ್ಕೆ ಇಷ್ಟ ಆಗ್ತಾರೆ ಹನುಮಂತಣ್ಣ?
ಹಾಂ ರೀ, ಹಾಡ ಗೀಡ ಎಲ್ಲ ಆಡ್ತಾನೆ ರೀ, ನಿಯತ್ತಿನಿಂದ ಆಟ ಆಡ್ತಾನೆ ರೀ.
ಹಾಂ, ಮಸ್ತ್ ಹಾಡು ಹೇಳ್ತಾರಂತಲ್ಲ.
ಹ್ಞೂ ರೀ, ಹಾಡು ಮಸ್ತ್ ಹೇಳ್ತಾರೆ ರೀ.
ಹಾಂ ಹಾಂ ಅದಕ್ಕೆ ಇಷ್ಟ ಆಗ್ತಾರನ?
ಹ್ಞೂ ರೀ.
ಓಕೆ ಓಕೆ ಹೆಣ್ಮಕ್ಳು ಬಂದು ಮಾತಾಡ್ತೀನಿ.
ಈ ಇಡೀ ಬಿಗ್ ಬಾಸಲ್ಲಿ ನಿಯತ್ತಾಗಿ ಆಡ್ತಾ ಇದ್ದಾನಂದ್ರೆ ಅವನು ಒಬ್ಬನೇ ರೀ.
ಹನುಮಂತ
ಹ್ಞೂ ರೀ.
ಹ್ಞೂ.
ಏ ಬಾರ
ಮಾತಾಡ್ತೀರಲ್ರಿ ಹನುಮಂತ ಅವ್ರ ಬಗ್ಗೆ? ಅದೇ ನಿಮ್ಮೂರವರೆಲ್ಲ ಏನು ಹೇಳ್ತೀರಿ ಹನುಮಂತ ಅವ್ರ ಆಟದ ಬಗ್ಗೆ ಅಂತ?
ಹ್ಞೂ ಸರ್.
ಅದಕ್ಕೆ ಒಂದು ಸ್ವಲ್ಪ ಹಂಗೆ ಬೆಳಕಿ ಬರ್ರಿ ಯಜಮಾನ್ರ. ಹ್ಞೂ ಹೇಳ್ರಿ. ಹ್ಞೂ ಹೇಳ್ರಿ ಯಜಮಾನ್ರ.
ಅವನು ಎಲ್ಲ ಒಳ್ಳೆಯವ್ರು ರೀ.
ಹಾಂ ಹಾಂ
ಕೆಲಸ ನಮ್ಮಲ್ಲೇ ಬಂದು ಎಲ್ಲ ಮರ್ಯಾದೆ ಕೊಡ್ತಾನೆ, ಹಿಂಗೆ ಮಾಡ್ಕೊಂಡು ಹೊಂಟಾನ ರೀ.
ಹ್ಞೂ
ಪಾಪ ಬಡವರು ಮೊದ್ಲು, ಈಗೆಲ್ಲ ನಿಮ್ಮಂಥವ್ರು ಇಲ್ಲಿಂದ ಆಶೀರ್ವಾದ ಮಾಡಿ ಚಂದ ಅದಾನ ರೀ.
ಹ್ಞೂ
ಮೊದ್ಲೇಕ್ ಬಡವರು ಭಾಳ, ಈಗೆಲ್ಲ ಒಂದು ಸ್ವಲ್ಪ ಸರಿಗಮಕ್ಕೆ ಹೋಗಿ ಮತ್ತು ಅದ್ರಂತ ಮತ್ತು ಇದಕ್ಕೆ ಬಂದಾನಲ್ಲ ರೀ.
ಹ್ಞೂ ಹ್ಞೂ ಡೈಲಿ ನೋಡ್ತೀರಿ ಶೋನ, ಬಿಗ್ ಬಾಸ್ ಶೋ ನೋಡ್ತೀರಿ?
ಏ ನೋಡ್ತೀವಿ, ಬಿಗ್ ಬಾಸ್ ನೋಡ್ತೀವಿ ರೀ, ಬಿಗ್ ಬಾಸ್ ನೋಡ್ತೀವಿ. ಚಲೋ ಎಲ್ಲ ಅಡಿಷನ್ ಮಾಡ ಅಂತಾನೆ, ಚಂದ ಮಾಡಿ ಚಲೋ ರೀ. ಒಟ್ಟು ನಮ್ಮೂರ ಹೆಸರು ಬರ್ತೈತೆ ರೀ, ಅಡ್ಡಿಲ್ಲ ರೀ ಹನುಮಂತ.
ಹ್ಞೂ ಹ್ಞೂ ಮಾತಾಡ್ತಾ ಇಲ್ಲೆಲ್ಲ ಸಿಕ್ಕಾಗೆಲ್ಲ ನಿಮ್ಮನ್ನೆಲ್ಲ ಗೌರವ ಕೊಟ್ಟು ಮಾತಾಡ್ತಿರ್ತಾರೆ.
ಮಾತಾಡ್ಸ್ತಾನೆ ರೀ, ಮಾತಾಡ್ಸ್ತಾನೆ ರೀ, ಮಾತಾಡ್ಸ್ತಾನೆ ರೀ.
ಹಾಂ ಹಾಂ
ಮೊದ್ಲು ಒಂದು ಸ್ವಲ್ಪ ಸರಿಗಮಕ್ಕೆ ಹೋದಾಗ ಮಾತಾಡ್ಸಿದಲ್ಲ, ಇವಾಗೆಲ್ಲ ಮತ್ತೆ ರಿಫಂಡ್ ಆಗ್ಯಾನ ರೀ. ಮೊದ್ಲು ಆಗಿದ್ದಿಲ್ಲ ರೀ, ಸ್ವಲ್ಪ ಇದು ಬಂದಿತ್ತು, ಇವಾಗೆಲ್ಲ ಮಾತಾಡ್ಸ್ತಾನೆ ರೀ.
ಹ್ಞೂ ಹ್ಞೂ
ಮೊದ್ಲೇಕ ಆಗಿದ್ದಿಲ್ಲ ರೀ ಅವಾಗ, ಈಗೆಲ್ಲ ಚೆನ್ನಾಗಿ ಮಾತಾಡ್ತಾನೆ ರೀ.
ಹೌದಾ?
ಹ್ಞೂ ರೀ.
ಹ್ಞೂ ಅಂದ್ರೆ ಫಸ್ಟ್ ಬರ್ತಾರಂತ ಅನ್ಸುತ್ತಾ ನಿಮಗೆ ಆಡ್ದಾಗೆ?
ಫಸ್ಟ್ ಬರ್ಬೇಕು ರೀ, ಬರ್ಬೇಕಂತ ನಾವೆಲ್ಲ ಮತ್ತು ಇಷ್ಟು ನಮ್ಮ ಊರು ನಮ್ಮ ಇದು ಉಳಿತೈತಲ್ಲ ರೀ. ಊರಾಗ ಮನೆ ಮಗ ರೀ ನಾನು. ನಾವು ಸ್ವಲ್ಪ ಏನೋ ತಪ್ಪು ಮಾಡೇನಿ ಅಂದ್ರೆ ಓಕೆನಾ, ಹೌದಲ್ಲ ರೀ. ಹಂಗೆ ಫಸ್ಟ್ ಬರ್ಬೇಕು ರೀ ನಮ್ಗೆ. ನಮ್ದು ಹೆಮ್ಮೆ ಬರ್ತಲ್ಲ ರೀ ನಮ್ಮ ಊರಿಂದ ಫಸ್ಟ್ ಬರ್ಬೇಕು ಅನ್ನೋದು ಐತ್ರಿ. ನಾವೆಲ್ಲರೂ ಮತ್ತೆ ಒಳ್ಳೆಗೆ ಬರೋದು ಹೋಗೋದು.
ಸುದೀಪ್ ಸರ್ ಏನು ಕೋಪದಾಗ ಏನಾರು ಅಂದಿರೋದೇನು ಬೇಜಾರಾಯ್ತು ನಿಮಗೆ?
ಏ ಏನಿಲ್ಲ ರೀ, ಅಲ್ರಿ ಸರ್ ಅವ್ರು ಅನ್ನೋ ಕಾಮನ್ ಅದಲ್ಲ ರೀ.
ಮೊನ್ನೆ ಏನೋ ಸಿಟ್ಟು ಮಾಡಿದ್ರು.
ಸುದೀಪ್ ಸರ್ ಮತ್ತು ಅವ್ರು ಅಷ್ಟು ಅನ್ನೋರು.
ಬರ್ರಿ ಹನುಮಂತ ಅವ್ರ ಆಟ ನೋಡ್ತೀರಿ? ಹನುಮಂತ ಅವ್ರ ಫ್ರೆಂಡ್ ಅನ?
ಅವ್ರ ಜೊತೆನೆ ಭಜನೆ ಮಾಡಿದ್ರು.
ಮೊನ್ನೆ ಸುದೀಪ್ ಸರ್ ಏನೋ ಸಿಟ್ಟು ಮಾಡಿದ್ರಂತ ಬೇಜಾರಾಗೈತೆ ನಿಮಗೆ?
ಹಾಂ, ಬೇಜಾರಾಗೈತೆ ರೀ.
ಹ್ಞೂ ಹೌದಾ? ಹ್ಞೂ ಹ್ಞೂ ಯಾಕೆ ಅನ್ಬಾರ್ದಿತ್ತು ಹಂಗೆ?
ಎಲ್ಲರೂ ಮಾತಾಡ್ಯಾರಲ್ರಿ.
ಗಾಂಚಾಲಿ ಅಂತಂದು ಅನ್ಬಾರ್ದಿತ್ತು ರೀ.
ಹಾಂ ಹಾಂ ಹೌದು ಹಾಂ.
ಗಾಂಚಾಲಿ ಅಂತ ಅನ್ಬಾರ್ದಿತ್ತು. ಯಾಕಂದ್ರೆ ಗಾಂಚಾಲಿ ಅಂದ್ರೆ ಅದು ಅವರು ಇದಕ್ಕೆ ಸ್ಟೇಟಸ್ಗೆ ಸರಿಯಾಗಲ್ಲ.
ಅವ್ರ ಸ್ಟ್ಯಾಂಡರ್ಡಿಗೆ ಅಲ್ಲ ಅಂತ
ಈಗ ಹಳ್ಳಿ ಒಳಗೆ ಹುಡುಗರು ಇರ್ತಾರೆ ನೋಡ್ರಿ, ಅವ್ರ ಸ್ಟೇಟಸ್ಸೇ ಬೇರೆ, ಅವ್ರ ಸ್ಟೇಟಸ್ಸೇ ಬೇರೆ. ಗಾಂಚಾಲಿ ಅನ್ನೋ ಪದ ಸ್ವಲ್ಪ ಹಾಂ ರೂಢ ಆಗುತ್ತೆ ರೀ.
ರೂಢ ಆಗ್ಬಿಡುತ್ತದಂತ. ಹ್ಮ್
ಆದ್ರೆ ಏನು ಮಾಡ್ಲಿಕ್ಕೆ ಬರಲ್ರಿ ಈಗ ಅಂದ್ಬಿಟ್ಟಾರ, ಅದು ಮಾತು ಮುಗಿದು ಹೋಗ್ಬಿಟ್ಟದ. ಹಿಂಗಾಗಿ ಏನು ಮಾಡ್ಲಿಕ್ಕೆ ಬರಲ್ರಿ. ಆದ್ರೆ ಹುಡುಗ ಮಾತ್ರ ಮಸ್ತ್ ಆಡ್ಲಿಕತ್ತಾನ ರೀ, ಭಾರಿ ಖುಷಿ ಆಗ್ಲಿಕತ್ತದ. ಅಂದ್ರೆ ಇನ್ನೊಂದು ಏನು ರೀ, ಸರಿಗಮಪ ಮುಗಿಸ್ಕೊಂಬಂದ್ಮೇಲೆ ಮತ್ತು ಪಾಪ ಕಾರ್ಯಕ್ರಮ ಅಂತಂದು ಭಾಳ ಬರೋವ್ರಿ, ಊರಾಗ ಇರ್ತಿದ್ದಿಲ್ಲ. ಊರಾಗಿದ್ದಾಗ ಮತ್ತು ತಂದೆ ತಾಯಿ ಜೊತೆ ಇರಲೇಬೇಕಾಗ್ತದೆ. ಆದ್ರೆ ಊರಾಗ ಐದು ದಿನ ಇದ್ದಾನಂದ್ರೆ ಎರಡು ದಿನ ಈ ಕಡೆನ ರೀ.
ಹೌದಾ?
ಹ್ಞೂ ರೀ, ಮೂರು ದಿನ ಮನ್ಯಾಗ ಮತ್ತು ಕಾರ್ಯಕ್ರಮ ಬರೋದ ರೀ. ಮತ್ತು ಹಿಂಗೆ ರೀ.
ಹೌದೌದೌದು. ಒಟ್ಟಿಗೆ ಏನು ಜೋಡಿ ಓಡಾಡ್ಕಂತಿಲ್ಲ, ಆರಾಮ ಹಳ್ಳಿ.
ಹಾಂ ರೀ.
ಹಾಂ, ಎಲ್ಲ ಇನ್ನೇನು
ಹ್ಮ್ ಹ್ಮ್ ನೀವು ಅವ್ರ ಜೊತೆ ಭಜನೆ
ರೊಕ್ಕ ಇಲ್ರಿ.
ರೀ, ಸೊಕ್ಕ ಅನ್ನೋದು ಸೊಕ್ಕ ಅನ್ನೋದು ಇಲ್ರಿ ಹುಡುಗನ ಹತ್ರ.
ಮಾಡ್ತಿದ್ರಿ? ಹಾಂ.
ರೊಕ್ಕ ಐತೆ ಅಂತ ತೋರ್ಸ್ಕೊಳಲ್ರಿ.
ನನ್ನ ಹತ್ರ ರೊಕ್ಕದ, ನಾ ಸರಿಗಮಪ ಸೆಕೆಂಡ್ ಸೆಕೆಂಡ್ ಬಂದ್ಯಾ.
ನಮ್ಮ ಕುಟಾಗ ಭಜನೆ ಮಾಡ್ತಾರೆ ರೀ, ಇಲ್ಲಿ ಗುಡ್ಯಾಗ ಮಾಡ್ತಾರೆ ರೀ.
ಹೌದಾ? ನೀವೆಲ್ಲ ಜೊತೆ ಭಜನೆ ಮಾಡೋದು?
ಶನಿವಾರಕ್ಕೊಮ್ಮೆ ರೀ. ಹಾಂ ರೀ, ನಾವು ಇವರೆಲ್ಲ ಭಜನೆ ಅವ್ರ ಕುಟಾಗ ಮಾಡ್ತೀವಿ.
ಹೌದಾ?
ಇವ್ ಇವನ ರೀ, ಇದು
ಭಜನೆ ಸಂಘ ಐತೆ ನಿಮ್ದು?
ಹಾಂ ರೀ.
ಇದು ಡಗ್ಗ ಬರ್ತಾವ ಇವನ ರೀ.
ಹೌದಾ? ಅವ್ರ ಜೊತೆಗೆಲ್ಲ ಇದ್ದ.
ನೀವು ಡಗ್ಗ ಬರ್ಸನ್ರಿ, ನಾವು ತಾಳ ಹಾಕ್ತೇವೆ ರೀ.
ಹಾಂ, ಅವ್ರ ಜೊತೆ ರೀ.
ಹ್ಮ್ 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 ಅವಾಗೆಲ್ಲ ಜೊತೆಗಿದ್ದೆ ಎಲ್ಲ ಬೆಳೆದವ್ರು ನೀವು.
ಹಾಂ, ಜೊತೆಗಿದ್ದ ಬೆಳ್ದವ್ರು.
Thank you sir, thank you.
ಹ್ಞೂ.